ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೀತಾಂಜಲಿ. ನೀವು ನೋಡ್ತಾ ಇದ್ದೀರಾ Knowledge is power Kannada channel. ನಿಮ್ಮೆಲ್ರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಇವತ್ತು ಒಂದು best skin oil, skin care oil ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಇದು ಮಾಡೋದು ತುಂಬ ಈಸಿ ಮತ್ತು ಮನೇಲೇ ಇರುವ ಪದಾರ್ಥಗಳನ್ನು ಬಳಸ್ಕೊಂಡು ಮಾಡೋ ಅಂಥದ್ದು. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ವಿಡಿಯೋ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಬನ್ನಿ ಈಗ ನೋಡೋಣ ಈ ಸ್ಕಿನ್ ಕೇರ್ ಆಯಿಲ್ನ ಹೇಗೆ ಮಾಡೋದು. ನೋಡಿ, ನಾವು ಅಂಗಡಿಯಿಂದ ತಂದು ಕೆಮಿಕಲ್ ಯುಕ್ತ ಪ್ರಾಡಕ್ಟ್ಸ್ಗಳನ್ನು ಬಳಸೋದಕ್ಕಿಂತ the best way ಅಂತ ಹೇಳ್ಬೋದು. ನಾವು ಮನೇಲೇ ಮಾಡಿಕೊಂಡು ಮನೇಲೇ ಇರೋ ಪದಾರ್ಥಗಳನ್ನೇ ಬಳಸ್ಕೊಂಡು ಮಾಡೋ ಅಂಥ ರೆಮಿಡಿಗಳನ್ನ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮತ್ತು ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಇಲ್ಲಿ ನಾನು ಈ ರೆಮಿಡಿ ಮಾಡೋದಕ್ಕೆ ಫಸ್ಟು ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಕ್ಯಾರೆಟ್ನ ನೀಟಾಗಿ ತೊಳೆದು ಚಿಕ್ಕದಾಗಿ ತುರ್ಕೊಂಡಿದ್ದೀನಿ. ಕ್ಯಾರೆಟ್ ಅನ್ನೋದು ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ನಮ್ಮ ಸ್ಕಿನ್ನ ಗ್ಲೋ ಮಾಡುತ್ತೆ, ಏನಾದರೂ ಮಾರ್ಕ್ಗಳಿದ್ರೆ ಹೋಗುತ್ತೆ, ಹಾಗೆ ನಮ್ಮ ಸ್ಕಿನ್ನ ತುಂಬ ಗ್ಲೋ ಮಾಡುತ್ತೆ. ಮುಖದಲ್ಲಿ ಯಾವುದೇ ಥರ ತೊಂದರೆಗಳಿದ್ರು, ಅಂದರೆ ಈಗ ಜೋತು ಬಿದ್ದಿರೋ ಸ್ಕಿನ್ ಇಲ್ಲ ಸ್ಕಿನ್ ಒಡೆದಿರೋದಾಗಲಿ, ಯಾವುದೇ ಥರ ತೊಂದರೆ ಆಗಲಿ ಅದೆಲ್ಲನೂ ನಿವಾರಿಸುತ್ತೆ. ಆದ್ದರಿಂದ ಕ್ಯಾರೆಟ್ನ ತಿನ್ನೋದ್ರಿಂದ ಮತ್ತು ಕ್ಯಾರೆಟ್ನ ಈ ರೀತಿ ಬಳಸ್ಕೊಂಡು ಆಯಿಲ್ ಪ್ರಿಪೇರ್ ಮಾಡೋದ್ರಿಂದ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ನಾನಿಲ್ಲಿ ಒಂದು ಬಟ್ಲಷ್ಟು ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಅದನ್ನು ಒಂದು ಬಾಣಲಿಗೆ ಹಾಕಿ ಸಣ್ಣ ಉರಿಲಿ ಕಾಯಿಸಬೇಕು. ಕೊಬ್ಬರಿ ಎಣ್ಣೆ ಸಹ ನಮ್ಮ ತ್ವಚೆಗೆ ತುಂಬ ಒಳ್ಳೆಯದು. ಅದು ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸ್ಕಿನ್ನಲ್ಲಿ ಯಾವುದೇ ಥರ ಸಮಸ್ಯೆ ಇರಲಿ, ಈಗ ಪಿಗ್ಮೆಂಟೇಷನ್ ಇರಲಿ ಮತ್ತು ಆ್ಯಕ್ನೆ ಮಾರ್ಕ್ಸ್ ಇರಲಿ, ಏನೇ ಇರಲಿ ಅದನ್ನೆಲ್ಲ ರಿಮೂವ್ ಮಾಡುತ್ತೆ. ನಮ್ಮ ತ್ವಚೆನ ಯಾವಾಗಲೂ ಹೊಳೆಯುವಂತೆ ಮಾಡುತ್ತೆ. ಹಾಗಾಗಿ ಪ್ರತಿದಿನ ಕೊಬ್ಬರಿ ಎಣ್ಣೆನ ಸ್ಕಿನ್ಗೆ ಹಚ್ಚೋದ್ರಿಂದ ತುಂಬ ಒಳ್ಳೆಯದು. ಇಲ್ಲಿ ಸಣ್ಣ ಉರಿಲಿ ಕಾಯಿಸಿರೋ ಅಂಥ ಕೊಬ್ಬರಿ ಎಣ್ಣೆಗೆ ತುರಿದಿಟ್ಕೊಂಡಿರೋಂಥ ಕ್ಯಾರೆಟ್ ತುರಿನ ಹಾಕಬೇಕು.
ಸಣ್ಣ ಹುರಿಲೇ ಕಾಯಿಸ್ಬೇಕು ಎಣ್ಣೆನ, ಇಲ್ಲಾಂದರೆ ಎಣ್ಣೆ ಸೀದೋಗುತ್ತೆ ಮತ್ತು ಅದರಲ್ಲಿ ಇರೋ ಯಾವುದೇ ಅಂಶಗಳು ಸಹ ಇರೋದಿಲ್ಲ. ಹಾಗಾಗಿ ಸಣ್ಣ ಉರಿಲೇ ಕಾಯಿಸಿ ಅದಕ್ಕೆ ತುರಿದಿಟ್ಕೊಂಡಿರೋಂಥ ಕ್ಯಾರೆಟ್ನ ಹಾಕಿ ಮತ್ತು ಸಣ್ಣ ಹುರಿಲೇ ಕಾಯಿಸಬೇಕು. ಕ್ಯಾರೆಟ್ ಯಾವ ಕಲರ್ ಇದೆಯೋ ಅದೇ ಕಲರ್ ಈ ಎಣ್ಣೆ ಬರುತ್ತೆ. ಅಂದರೆ ಈ ಎಣ್ಣೆ ಅದೇ ಕಲರ್ಗೆ ಟರ್ನ್ ಆಗುತ್ತೆ. ಕ್ಯಾರೆಟ್ನಲ್ಲಿರುವಂಥ ಎಲ್ಲ ಸತ್ವಗಳು, ಎಲ್ಲ ಅಂಶಗಳು ಸಹ ಆ ಎಣ್ಣೆಗೆ ಬಿಟ್ಕೊಂಡು ಎಣ್ಣೆ ಕ್ಯಾರೆಟ್ ಯಾವ ಕಲರ್ ಇದೆಯೋ ಆ ಕಲರ್ಗೆ ಟರ್ನ್ ಆಗುತ್ತೆ. ಒಂದು ನಾಲ್ಕೈದು ನಿಮಿಷದಷ್ಟು ಕ್ಯಾರೆಟ್ ಹಾಕಿದ ಮೇಲೆ ಈ ಎಣ್ಣೆನ ಕುದಿಸ್ಕೋಬೇಕು, ಸಣ್ಣ ಉರಿಲೇ ಕುದಿಸ್ಕೋಬೇಕು. ಈಗ ಕುದಿಸ್ಕೊಂಡಿರೋಂಥ ಎಣ್ಣೆ ನೋಡಿ ಇಲ್ಲಿ ಯಾವ ಕಲರಿಗೆ ಬಂದಿದೆ, ಆರೆಂಜ್ ಕಲರ್ಗೆ ಟರ್ನ್ ಆಗುತ್ತೆ. ಕೊಬ್ಬರಿ ಎಣ್ಣೆ ಆರೆಂಜ್ ಕಲರ್ಗೆ ಟರ್ನ್ ಆಗಿ ಅದು ಕ್ಯಾರೆಟಲ್ಲಿರೋ ಎಲ್ಲ ಸತ್ವಗಳು, ಎಲ್ಲ ಅಂಶಗಳು ಸಹ ಎಣ್ಣೆಗೆ ಬಿಟ್ಕೊಂಡು ಈ ಕಲರ್ ಬಂದಿರುತ್ತೆ. ಇದು ನಾವು ನಾವು ಡೈಲಿ ಹಚ್ಚೋದ್ರಿಂದ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ನಮ್ಮ ಮುಖದ ತ್ವಚೆ, ಮುಖದ ಸೌಂದರ್ಯ ಸಹ ಹೆಚ್ಚುತ್ತೆ, ಮುಖದಲ್ಲಿನ ಸ್ಕಿನ್ ಗ್ಲೋ ಆಗುತ್ತೆ. ಈಗ ಕುದಿಸ್ಕೊಂಡ್ಮೇಲೆ ಫ್ಲೇಮ್ ಆಫ್ ಮಾಡಿ ಅದನ್ನು ತಣ್ಣಗಾಗೋದಕ್ಕೆ ಬಿಡಿ. ತಣ್ಣಗಾದ್ಮೇಲೆ ಅದನ್ನು ಒಂದು ಬಾಟ್ಲಿಗೆ ಸೋಸಿ ಇಟ್ಕೊಳ್ಳಿ. ಯಾವುದೇ ಕೆಮಿಕಲ್ ಪ್ರಾಡಕ್ಟ್ಸ್ನು ಯೂಸ್ ಮಾಡಬೇಡಿ, ಅದರಿಂದ ಯಾವುದೇ ಲಾಭ ಇಲ್ಲ, ಸುಮ್ಮನೆ ದುಡ್ಡು ವೇಸ್ಟು ಮತ್ತು ಅದರಿಂದ ಸೈಡ್ ಎಫೆಕ್ಟ್ಗಳೇ ಜಾಸ್ತಿ. ಅದು ನ್ಯಾಚುರಲ್ಲಾಗಿ ನಮ್ಮ ಯಾವುದೇ ಸ್ಕಿನ್ನ ಗ್ಲೋ ಮಾಡಲ್ಲ. ಹಾಗಾಗಿ ಈ ಥರ ಮನೇಲೇ ಮಾಡಿಟ್ಕೊಂಡಿರೋ ರೆಮಿಡೀಸ್ಗಳನ್ನ ಬಳಸೋದ್ರಿಂದ ನಮ್ಮ ತ್ವಚೆಗೆ ತುಂಬ ಒಳ್ಳೆಯದು, ಆರೋಗ್ಯಕರ ಕೂಡ ಹೌದು. ಹೀಗೆ ಸೋಸಿಟ್ಕೊಂಡಿರೋ ಎಣ್ಣೆನ ನಾವು ಪ್ರತಿದಿನ ನಮ್ಮ ಮುಖಕ್ಕೆ ಹಚ್ಚಿ ನೀಟಾಗಿ ಮಸಾಜ್ ಮಾಡಿಕೊಂಡು ಒಂದು ಎರಡು ಅವರ್ ಬಿಡಿ, ಏನಾಗಲ್ಲ. ಎರಡು ಅವರ್ ಬಿಟ್ಟು ಮುಖ ತೊಳ್ಕೊಳ್ಳಿ. ಆಗ ನೋಡಿ ನಿಮ್ಮ ಸ್ಕಿನ್ ಎಷ್ಟು ಗ್ಲೋ ಆಗುತ್ತೆ. ನಿಮಗೆ ಇನ್ ಕೇಸ್ ಟೈಮ್ ಇಲ್ಲ ಅಂದರೆ ಇದನ್ನು ನೈಟ್ ಸೀರಮಾಗೂ ಬಳಸ್ಬೋದು. ಮಲ್ಗೋಕ್ಕೂ ಮುಂಚೆ ಫೇಸ್ ವಾಶ್ ಮಾಡಿ ಇದನ್ನು ಹಚ್ಕೊಂಡು ಮಲ್ಕೊಳ್ಳಿ, ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ಯಾವುದೇ ನ್ಯಾಚುರಲ್ ರೆಮಿಡೀಸ್ ಆಗಲಿ ಒಂದು ದಿನ ಟ್ರೈ ಮಾಡಿ ಬಿಟ್ಬಿಡಬಾರ್ದು. ಅದು ಒಂದು ದಿನಕ್ಕೆ ಯಾವುದೇ ರಿಸಲ್ಟ್ ಕೊಡಲ್ಲ. ಪ್ರತಿದಿನ ಅದನ್ನು ಹಚ್ತಾ ಹಚ್ತಾ ನಮಗೆ ಅದ್ರದ್ದು ರಿಸಲ್ಟ್ ಗೊತ್ತಾಗುತ್ತೆ, ಅಂದರೆ ಪಾಸಿಟಿವ್ ರಿಸಲ್ಟ್ ಗೊತ್ತಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಮಗೆ ಪಾಸಿಟಿವ್ ರಿಸಲ್ಟ್ ಬಂದೇ ಬರುತ್ತೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆದರೆ ಅದನ್ನು ನಾವು ಬಳಸಬೇಕಷ್ಟೆ, ಟೈಮ್ ಕೊಟ್ಟು ಅದಕ್ಕೆ ಬಳಸಬೇಕು.
ಇದು ನ್ಯಾಚುರಲ್ ರೆಮಿಡಿ ಆಗಿರೋದ್ರಿಂದ ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಕೊಡಲ್ಲ. ಹಾಗಾಗಿ ನೀವು ಇದನ್ನು ಕಣ್ಣು ಮುಚ್ಕೊಂಡು ಬಳಸ್ಬೋದು. I hope ನಿಮಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೂ ಸಬ್ಸ್ಕ್ರೈಬ್ ಮಾಡದೆ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.